ಎಲ್ಲರಿಗೂ ನಮಸ್ಕಾರ. ಇನ್ನೇನು ಎರಡು ದಿವಸ ಇದೆ ನನ್ನ ಫ್ರೆಂಡ್ ಮದುವೆಗೆ. ಹಾಗೆ ನಾವು ಬ್ಯಾಗ್ ತಗೊಳ್ಳಿಕ್ಕೆ ಬಂದೆವು.
ನಾನು ಹೌದಾ, ಇಲ್ಲಿ ಕೊಡೆ ಎಲ್ಲ ತಗೋ. ಟೂ ಇಂಚಸ್ ಎರಡು ಸರ್.
ಇನ್ನು ಬ್ಯಾಗ್ ಪ್ಯಾಕ್ ಮಾಡುವಾಗ ಕೂಗ್ಲಿಕ್ಕುಂಟಾ ಏನ ಇವಳು. ಆ, ಹಾಗೆ ಅಲಂಗಾರ್ ಥಿಯೇಟರ್ ಹತ್ರ ಬಂದದ್ದು ಇದು. ಒಳ್ಳೊಳ್ಳೆ ಬ್ಯಾಗ್ಸ್ ಇದೆ ಇಲ್ಲಿ ಉಡುಪಿಯಲ್ಲಿ.
ಬ್ಯಾಗ್.
ಓ
ಆಯ್ತು. ನೋಡಿ, ಮದುಮಗಳು ಮುಕ್ಕುದು ನೋಡಿ. ಅಯ್ಯೋ, ಅವಳು ಬ್ಯುಸಿ ಇದ್ದಾಳೆಲ್ಲ ಪರ್ಚೇಸ್ ಮಾಡೋದ್ರಲ್ಲಿ. ಇದೆಲ್ಲ ನಮಗೆ ನಾಳ್ದು ಮೆಹಂದಿಗೆಲ್ಲ ಜ್ಯೂಸ್ ಎಲ್ಲ ಮಾಡಲಿಕ್ಕೆ ಕೋಲ್ಡ್ ಕಾಫಿ ಮಾಡಿ ಕೊಡ್ತಾಳಂತೆ.
ಫೋಟೋ ರುಪೀಸ್ ತಗೊಳ್ಳೋದಷ್ಟೇ.
ಹಳ್ ಹಳದಿಗೆ ಬಂದವರಿಗೆಲ್ಲ ಅವಲಕ್ಕಿಯನ್ನು ತಿನ್ನಿಸ್ತಾಳಂತೆ.
ಪೌಚ್ ಸಲ್ಲದಲ್ಲ.
ಅವಲಕ್ಕಿ ಮಾಡಿದ್ರೆ ಮಾಡಿ ಹಾಕ್ತಾಳೇನೋ ಎಲ್ಲರಿಗೂ. ಉಪ್ಪಿನಕಾಯಿ. ಬ ಸಂದೇಶ ಹೊರಟ ಬಕೆಟ್ ಎಲ್ಲ ಇಟ್ಕೊಂಡು ವಾಶಿಗೆ ಗುಡ್ಡೆ ಹೋಗ್ಲಿಕ್ಕೆ.
ಇದು ಗುಡ್ಡೆಗೆ ಹೋಗ್ಲಿಕ್ಕೆ ಸಂದೇಶ.
ಅಲ್ಲಿ ಗುಡ್ಡೆ, ಅಲ್ಲಿ ಸುತ್ತಮುತ್ತ ಎಲ್ಲ ಗುಡ್ಡೆ ಇರುದಂತೆ. ಸೊ ಫೈನಲಿ ಇಲ್ಲಿ ಪರ್ಚೇಸಿಂಗ್ ಎಲ್ಲ ಆಯಿತು, ಅಗತ್ಯ ಬೇಕಾದ ಐಟಮ್ಗಳು. ಇದು ಯಾರು ಬರೆದ ಕಥೆಯು? ಹೊಸ ಬ್ಯಾಗಲ್ಲಿ ಮದುಮಗಳದ್ದು ಬಟ್ಟೆ ತುಂಬಿಸ್ಬೇಕು ಇವಳು. ಆಯ್ತು, ರೆಡಿ ಆಯ್ತು. ಆಯ್ತು, ತುಂಬಿಸಾಯ್ತಾ
ಅದು ಉಂಟು.
ನಿಮ್ಮ ಲಗೇಜ್?
ಏನ್ ಹೇಳು, ಲಗೇಜ್ ಏನಿಲ್ಲ, ಎಲ್ಲ ಬೀಳ್ಸಿಟ್ರು.
ನೋಡಿ, ಫುಲ್ ಹೊರಟಿದ್ದಾಳೆ, ಎಲ್ಲ ರೆಡಿ ಆಯ್ತು.
ಟಾಟಾ, ಬಾಯ್ ಬಾಯ್. ತುಂಬಾ ಲಾಂಗ್ ಟೈಮ್ ಅಲ್ಲಿ ಲಾಸ್ಟ್ ಟೈಮ್ ನಾನು ಪೇ ಮಾಡಿಲ್ಲ.
ಇಲ್ಲಿ ಬಂದ ಸಾಕಾಯ್ತು ಶಾಪಿಂಗ್ ಮಾಡಿ ಮಾಡಿ, ಅದಕ್ಕೆ ಈಗ ಪಾನಿಪುರಿ ತಿನ್ಲಿಕ್ಕೆ.
ಫೈನಲ್ ಆಗಿ ಹೂವಿನವರಿಗೊಂದು ಆರ್ಡರ್ ಮಾಡ್ಲಿಕ್ಕಿತ್ತು, ಅಲ್ಲಿಗೆ ಆಯ್ತು.
ಮಾರ ನನ್ಗೆ ನೋಡಿ, ಮದುವೆ ಕಾಗದ ಬಂದಿದೆ ಸಂಧ್ಯಂದು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇನ್ನೇನು ಎರಡು ದಿವಸ ಇರೋದು, ಬ್ರೈಡ್ ಟು ಬಿ ಆಗಬೇಕು, ಮೆಹಂದಿ ಇದೆ, ಅರ್ಶಿನ ಇದೆ, ಕಂಟಿನ್ಯೂ ಪ್ರೋಗ್ರಾಮ್ ಇದೆ ಇದೆ ಇದೆ. ಸೊ ಸಿಗುವ ಇನ್ನು ನಾಳೆ ವ್ಲಾಗಲ್ಲಿ. ಇವತ್ತಿನ ವ್ಲಾಗ್ ಇಷ್ಟ ಆದಲ್ಲಿ ವಿಡಿಯೋಗೆ ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಸಿಗುವ ನಾಳೆ ವ್ಲಾಗಲ್ಲಿ. ಇನ್ನು ಈ ವಾರ ಪೂರ್ತಿ ಮದುವೆ ವ್ಲಾಗೆ.
ಇದು ಕೋಲ್ಡ್ ಕುಡಿದು ಕುಡಿದು ಮರ ಸೆಕೆ ಅಂದರೆ ಸಿಕ್ಕಾಪಟ್ಟೆ ಸೆಕೆ ಅಲ್ಲ ಈಚೆ ಉಡುಪಿಯಲ್ಲೆಲ್ಲ. ಕೋಲ್ಡ್ ಕುಡಿದು ಕೋಲ್ಡ್ ನೀರು ಕುಡ್ದೇ ಸಾಕಾಗ್ತದೆ. ಆ್ಯಕ್ಚುಲಿ ಕುಡಿಬಾರ್ದು ಜಾಸ್ತಿ ಕೋಲ್ಡು, ಆದರೆ ಎಂತ ಮಾಡೋದು, ಈ ಸೆಕೆಗೆ ನಾರ್ಮಲ್ ವಾಟರ್ ಉಂಟಲ್ಲ ನಾಟುದಿಲ್ಲ ಎಲ್ಲಿ ಸಹ. ಸೊ ಇದಾಗಿದೆ ಇವತ್ತಿನ ಲಾಗ್. ಇನ್ನು ಸಿಗುವ ನಾಳೆ ಲಾಗಲ್ಲಿ. ಕಂಟಿನ್ಯೂ ಮದುವೆ ಲಾಗೇ ಇರ್ತದೆ ಇನ್ನೆಲ್ಲ ಪ್ರೋಗ್ರಾಮ್ ಇದು. ಅಲ್ಲೇ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.